ಐತಲ್ಲ ಬಸ್ಸು, ಅದು ಹೆಂಗ್ ನಿಂತ್ಕೋತು?
ನಿಂತಿದಂದ್ರೆ ಪಲ್ಟಿ ಆದ್ಮೇಲೆ ಸ್ಟ್ರೈಟ್ ಆಗಿರೋದು.
ಹಿಂಗ್ ಬಂದು ಹಿಂಗ್ ದಬಾಕೊಂಡು ಮತ್ತೋಗಿ ಸ್ಟ್ರೈಟ್ ಆಗಿ ನಿಂತಿರೋದು.
ಬನ್ನಿ ಬನ್ನಿ, ಇದಕ್ಕೆ ಬನ್ನಿ, ಬಸ್ಸಿಗೆ ಬನ್ನಿ. ಜೈಪುರ ಹಚ್ಕೊಳ್ಳಿ ಫಸ್ಟ್, ಜೈಪುರ ಹೋಗಿ.
ಹೆಂಗಮ್ಮ ಆಗಿದೆ ಇದು?
ಸರ್, ಅವರು ರ್ಯಾಚಲ್ಲಿ ಹೊಡ್ಕೊಂಡ್ ಬಂದಿರೋದು ಸರ್. ಅವರು ಚಿಕ್ಕಮಂಗ್ಳೂರಿಂದ ಇಲ್ಲಿವರೆಗೂ ಅವ್ರು ಹೊಡ್ಕೊಂಡ್ ಬಂದಿರಪ್ಪ. ಇದು ನೋಡಿದ್ರೆ ನಮ್ಮನೆ ಹತ್ರ ಜಸ್ಟ್ ಮಾತಾಡಿದ್ರು, ಇವ್ರು ಯಾವ ಕರ್ಮಕ್ಕೆ ಹಿಂಗ್ ಗಾಡಿ ಹೊಡ್ಕೊಂಡ್ ಬರ್ತಾ ಇದಾರೆ ಅಂತ. ನಮ್ಮಂತವ್ರು ಬಡವರು ಮಕ್ಳು ಮರಿಗೆ ಬಿಟ್ಟು ಬಂದಿರ್ತೀವಿ, ಕೂಲಿ ಮಾಡಕ್ ಹೋದವ್ರು ನಮ್ಗೆ ಹಿಂಗ್ ಆಗ್ಬಿಟ್ರೆ ಏನ್ ಮಾಡೋದು ಸರ್? ತೊಡೆಗೆ ಕಾಲೆತ್ತಿಡಕ್ಕಾಗ್ಲಿಲ್ಲ, ಅಷ್ಟು ನೋವು ಆಗ್ತಾ ಇದೆ. ಕೈಗಳು ಮುಖ ಮುಷ್ಣ ಏನು ನೋಡ್ಲಾರ್ದ ಸರ್. ಇವ್ರು ಏನು ಗೌರ್ಮೆಂಟ್ ಇಂದ ಇನ್ಸೂರೆನ್ಸ್ ತಗೊಳ್ತಾರೆ ನಮ್ಮಂತವ್ರು ಹೇಳಿ ಸರ್.
ಜಾಸ್ತಿ ಏಟಾಗಿದೆಯಮ್ಮ ನಿಮ್ಗೆ?
ತೊಡೆ ಕಾಲು ಎತ್ತಿಡಕ್ಕೆ ಆಗ್ತಾ ಇಲ್ಲ ಒಳಗಡೆ ಹೊಡೆದಕ್ಕೆ.
ನೀವ್ ಎಲ್ಲಿಂದ ಬಂದ್ರಿ?
ನಾವು ಚಿಕ್ಕಮಂಗ್ಳೂರಿಂದ ಬಂದಿರೋದು ಸರ್. ನಾವು
ನೀವು ಬಂದಿದ್ದು ಚಿಕ್ಕಮಂಗ್ಳೂರಿಂದ. ತುಂಬಾ ಜನ ಏಟಾಗಿದೆಯಾ ಇಲ್ಲಿ?
ತುಂಬಾ ಜನಕ್ಕೂ ಎಲ್ರಿಗೂ ಹೊಡೆತ ಬಿದ್ದಿದೆ ಸರ್.
ಡ್ರೈವರ್ ಇಂದಾನೆ ಆಗಿದೆ ಅಂತೀರಾ?
ಡ್ರೈವರ್ ಇಂದಾನೇ ಆಗಿರೋದು ಸರ್.
ತುಂಬಾ ಸ್ಪೀಡ್ ಆಗಿ ಬಂದ್ರ ಅಲ್ಲಿಂದ?
ಸ್ಪೀಡಾಗಿ ಬಂದ್ರು, ಕಂಟ್ರೋಲ್ ಇಲ್ದಷ್ಟು ಸ್ಪೀಡಾಗಿ ಬಂದ್ರು.
ಏನ್ ಏಟಾಗಿಲ್ಲ. ನೀವು ಬಸ್ಸಲ್ಲಿ ಇದ್ರಾ?
ನಾವು ಬಸ್ಸಲ್ಲೇ.
ಚಿಕ್ಕಮಂಗ್ಳೂರಿಂದ ಬಂದಿರೋಂಥ ಬಸ್ಸು ಸೀದಾ ಬಂದು ನೀವು ನೋಡ್ಬೋದು ಇಲ್ಲಿ. ಇವತ್ತು ತೋರ್ಸ್ಬಿಡಪ್ಪ ಇಲ್ಲಿ ಎಲ್ಲಿ ಬಿದ್ದಿದೆ ಅಂತ. ಸುಮಾರು ರೋಡಲ್ಲಿ ಬಂದಿರೋಂಥ ಬಸ್ಸು ಹೋಗಿ ಹೋಗಿ ಸೀದಾ ಇಲ್ಲಿ ಮನೆ ಮೇಲೆ ಬಿದ್ದಿದೆ, ಪಲ್ಟಿ ಆಗಿದೆ. ಬಸ್ಸಲ್ಲಿ ಬಂದ್ರಿ ಅಲ್ವಾ, ನಿಮ್ಗೆ ಏಟ್ ಐತೆ? ಸ್ವಲ್ಪ ಬೆನ್ನಿಗೆ ಏಟ್ ಆಯ್ತಾ? ಅಷ್ಟು ಪ್ರಪಾತಕ್ಕೆ ಹೋಗಿ ಬಸ್ ಬಿದ್ದಿದೆಯಲ್ಲ, ಎಷ್ಟು ಸ್ಪೀಡಲ್ಲಿ ಇದ್ರು ಇವರು?
ಫಾಸ್ಟೇ ಸರ್.
ತುಂಬಾ ಸ್ಪೀಡ್ ಆಗಿ ಬಂದ್ರ? ಅಲ್ಲಿಂದ ಸ್ಪೀಡ್ ಆಗಿ ಬಂದ್ರೆ ಇಲ್ಲಿ ಮಾತ್ರ ಸ್ಪೀಡ್ ಆಗಿ ಬಂದ್ರ?
ಅವ್ರು ಬಾಳೆ ಬಿಟ್ಟಿಂದ ಸ್ಪೀಡೇ.
ಈ
ಅದೇ.
ನೋಡಿ, ಇದು ಹೊಸ ರೋಡ್ ಅಂತ ಅಲ್ಲ, ಹಳೆ ರೋಡು. ಡ್ರೈವರ್ಗಳನ್ನ ನಂಬ್ಕೊಂಡು 50 40-50 ಜನ ಕೂತಿರ್ತಾರೆ. ಈ ತರ ಆದ್ರೆ ಅವ್ರು ನಂಬ್ಕೊಂಡು ಅವ್ರ ಫ್ಯಾಮಿಲಿಗಳಿರುತ್ತೆ. ದಯವಿಟ್ಟು ಡ್ರೈವರ್ಗಳು ಒಂದು ರಿಕ್ವೆಸ್ಟ್, ನೋಡ್ಕೊಂಡು ಸ್ವಲ್ಪ ಓಡಿಸಿ. ಯಾಕಂದ್ರೆ ಯಾವ ಹೊಸ ರೋಡ್ ಅಲ್ಲ, ಎಲ್ಲ ಹಳೆ ರೋಡ್ಗಳು. ಇಷ್ಟು ಆಳಕ್ಕೆ ಹೋಗಿ ಬಸ್ ಬಿದ್ದೈತೆ ಅಂತಂದ್ರೆ ಏನರ್ಥ?
ಇಲ್ಲ ಸರ್.
ಕಾಂಪಿಟಿಷನ್ಗಳನ್ನ ಫಸ್ಟ್ ಬಿಡಿ.
ಅವ್ರ ಮನೆ ಸೋಫಾ ಸೆಟ್ ಹತ್ರನೇ ಕೂತಿದಾರಂತೆ.
ಹೌದಾ?
ಹೋಗಿ ನೋಡಿ.
ನೋಡಿ, ಅಷ್ಟು ಕೆಳಗಡೆ ಅವ್ರಿಗೆ ಅವ್ರ ಕನ್ಸಲ್ ಅನ್ಕೊಂಡಿರಲ್ಲ ಮನೆಗೆ ಬಂದು ಬಸ್ ಬೀಳುತ್ತೆ ಅಂತ. ಇಷ್ಟು ಆಳಕ್ಕೆ ಹೋಗಿ ಬಿದ್ದಿದೆ.
ಸೋಫಾ ಸೆಟ್ ಮೇಲೆ ಅಮ್ಮ ಕೂತಿದ್ರಂತೆ ಅವರು.
ಇದಾಗಿರೋದು ಚಿಕ್ಕಮಂಗ್ಳೂರಿಂದ ಬಂದಿರೋದು, ಬಾಳೆಹೊನ್ನೂರಿಂದ 15 ಕಿಲೋಮೀಟರ್ ಹಿಂದೆ. ಘಾಟ್ ಸೆಕ್ಷನ್ ಏನಲ್ಲ ಇದು, ರೋಡ್ ಚೆನ್ನಾಗೇ ಇದೆ. ಹಿಂಗೆಂತೂ ರೋಡ್ ಏನಿಲ್ಲ, ಮಳೆ ಬರ್ತಾ ಇದೆ. ದಯವಿಟ್ಟು ಡ್ರೈವರ್ಗಳು ಸ್ವಲ್ಪ ನಿಧಾನ ಗಾಡಿ ಓಡಿಸಿ.
ಈ ಕಡೆ ಲಾಸ್ಟಲ್ಲಿ ಕೂತಿದ್ ನಾನು.
ಏನ್ ನೀವು ಡೈರೆಕ್ಟ್ ಆಗಿ ಮನೆ ಮೇಲೆ ಹಾರಿದ್ರ? ಮನೆ ಮೇಲಿಂದ ಹಾರ್ಕೊಂಡು ಕೆಳಗಡೆ ಇಳಿದು ಬಂದಿರೋದು. ಗಾಡಿ ನಂಬರ್ KA 57 F 3720. ಚಿಕ್ಕಮಂಗ್ಳೂರಿಂದ ಬಂದಿರೋ ಬಸ್ಸು ಇಷ್ಟು ಭೀಕರವಾಗಿ ಇದು ರೋಡನ್ನ ಆರಿಸ್ಕೊಂಡು ಬಂದು ಕೆಳಗಡೆ ಹೋಗಿ ಪ್ರಪಾತಕ್ಕೆ ಎಗರೈತೆ. ಮನೆ ಮೇಲ್ಗಡೆ ಕುಂತ್ಕೊಂಡೈತೆ ಹೋಗಿ.
ಇಲ್ಲ, ಯಾರಿಗೆ ಏಟಾಗಿದೆ?
ಡ್ರೈವರ್ ಗೇಟ್ ಆಗಿದೆ.
ಆಂಬುಲೆನ್ಸ್ ಅದಕ್ಕಾಗಿ ಬಂದಿದೆ ಅಂತ ಗೊತ್ತಿಲ್ಲ. ಅಲ್ಲಿ ಹೋಗಿ ನೋಡಿದ ತಕ್ಷಣ
ಇಲ್ಲಿಂದ ಸ್ಪೀಡಾಗಿ ಬಂದಿದ್ದಾರೆ ನೋಡಿ, ಬಂದು ಹಂಗೆ ಡೈರೆಕ್ಟ್ ಆಗಿ ಹೋಗ್ಬಿಟ್ಟಾರೆ ಇಲ್ಲಿ.
ಸ್ಪೀಡಾಗಿ ಬಂದಿದ್ದಾರೆ ಅಂತ ಕಾಣುತ್ತೆ.